ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಭೂಮಿ ರೂಮ್ನಲ್ಲಿ ಸ್ನಾನ ಮಾಡಿಕೊಂಡು ತಲೆ ಕೂದಲನ್ನು ಒರೆಸ್ಕೊಳ್ತಾ ಇರಬೇಕಾದ್ರೆ ಅಜಿತ್ ಅಲ್ಲಿಗೆ ಬಂದು ಭೂಮಿನೇ ನೋಡ್ತಾ ಇರ್ತಾನೆ. ಭೂಮಿನೇ ನೋಡಿ ಅಜಿತ್ಗೆ ಒಂದು ರೀತಿ ಭಾವನೆ ಉಂಟಾಗುತ್ತೆ. ಆದರೆ ಏನು ಯಾವ ರೀತಿ ಭಾವನೆ ಅಂತ ಹೇಳಿ ಅಜಿತ್ಗೆ ಯೋಚನೆ ಅರ್ಥ ಆಗದೆ, ಏನಿದು, ಯಾಕೆ ನನಗೆ ಈ ರೀತಿ ಆಗ್ತಾಯಿದೆ, ಭೂಮಿ ನೋಡಿದ ತಕ್ಷಣ ಮೊದಲು ಯಾವ ರೀತಿ ಆಗ್ತಿತ್ತು ಆ ರೀತಿ ಆಗ್ತಾನೆ ಇಲ್ವಲ್ಲ, ಇವಾಗ ಮನಸ್ಸಿನಲ್ಲಿ ಏನೋ ರೀತಿ ಒಂದು ರೀತಿ ಮಂದಗಾಳಿ ಬಂದ ಹಾಗೆ ಆಗ್ತಿದೆಯಲ್ಲ ಅಂತ ಹೇಳಿ ಅಜಿತ್ ಭೂಮಿ ಬಗ್ಗೆನೇ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾನೆ. ಆವಾಗ ಭೂಮಿ ತಲೆ ಕೂದಲನ್ನು ಒರೆಸ್ಕೊಂಡು ಹಾಗೆ ಹಿಂದೆ ಹಾರಿಸಿದಾಗ ತಲೆ ಕೂದಲು ಅಜಿತ್ ಮುಖಕ್ಕೆ ಹೋಗಿ ತಾಗುತ್ತೆ. ಆವಾಗ ಅಜಿತ್ಗೆ ಇನ್ನೂ ಒಂದು ರೀತಿ ಭಾವನೆ ಉಂಟಾಗುತ್ತೆ. ಆವಾಗ ಅಜಿತ್ ಭೂಮಿನೇ ನೋಡ್ತಾ ಇರಬೇಕಾದ್ರೆ ಭೂಮಿ ಹೇಳ್ತಾಳೆ, ಏನು ಸಾಹೇಬ್ರೆ ಯಾವಾಗ ಬಂದ್ರಿ, ಅದು ಅಲ್ಲದೆ ಹಾಗೆ ನಿಂತ್ಕೊಂಡು ನೋಡ್ತಿದ್ರಲ್ಲ, ಏನು ನೋಡ್ತಾ ಇದ್ರಿ, ಏನಾಯಿತು ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಏನಿಲ್ಲ ಭೂಮಿ, ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದೆ ಅಷ್ಟೇ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅಲ್ಲ ಸಾಹೇಬ್ರೆ ಒಂದು ರೀತಿ ಡಲ್ಲಾಗಿದ್ರಲ್ಲ, ಏನಾಯಿತು ಅಂತ ಕೇಳಿದಾಗ, ಏನಿಲ್ಲ ಭೂಮಿ, ನೀನು ಉಟ್ಕೊಂಡಿದ್ದೀಯಲ್ಲ ಆ ಸೀರೆ, ಆ ಸೀರೆನ ನೋಡಿ ನನಗೆ ಅವಳು ನೆನಪಾದ್ಲು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅವಳು ಅಂದರೆ ಯಾರು, ಸಾಹಿತ್ಯ ಅವರ ಅಂತ ಕೇಳಿದಾಗ ಅಜಿತ್ ಹೌದು ಅಂತ ಹೇಳ್ತಾನೆ. ಸಾರಿ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸಾರಿ ಕೇಳ್ತಿದ್ದೀಯಾ, ನಾನು ಮತ್ತು ಅವಳು ಒಂದಿನ ಅಂಗಡಿಗೆ ಹೋದಾಗ ಸಾಹಿತ್ಯನಿಗೆ ಆ ಸೀರೆ ತುಂಬಾ ಇಷ್ಟ ಆಗಿ ಅದನ್ನು ತಗೊಳ್ಬೇಕು ಅಂತ ಹೇಳಿದ್ಲು. ಆದರೆ ನಾನು ಇವಾಗ ಬೇಡ, ಹಬ್ಬಕ್ಕೆ ಕೊಡಿಸ್ತೀನಿ ಅಂತ ಹೇಳಿದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಯಾಕೆ ಸಾಹೇಬ್ರೆ ಆವತ್ತೇ ಕೊಡಿಸ್ಬೇಕಿತ್ತು ಅಲ್ವಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅವತ್ತು ಯಾಕೋ ಬೇಡ ಅಂತ ಅನಿಸ್ತು, ಆದರೆ ಇವಾಗ ನನಗೂ ಹಾಗೆ ಅನಿಸ್ತಾ ಇದ್ದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇರಲಿ ಸಾಹೇಬ್ರೆ, ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ ಇವಾಗ ಅಂತ ಹೇಳಿದಾಗ, ಇಲ್ಲ ಭೂಮಿ, ನಾನು ಇವಾಗ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ಆದರೆ ನೀನು ಉಟ್ಕೊಂಡಿರೋ ಸೀರೆ ನೋಡಿ ನೆನಪಾಯಿತು ಅಷ್ಟೇ ಅಂತ ಹೇಳಿದಾಗ ಭೂಮಿ ಆಯ್ತು ಸರಿ ಸಾಹೇಬ್ರೆ, ಪೂಜೆಗೆ ಹೊತ್ತಾಗಿದೆ, ಕೆಳಗಡೆ ಹೋಗುವ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಬಾ, ಆದರೆ ನಾನು ಮೊದಲೇ ಹೇಳ್ತಾ ಇದ್ದೀನಿ, ಕೆಳಗಡೆ ಯಾರಾದರೂ ಏನಾದರೂ ಹೇಳಿದರೆ ನೀನು ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೊಳ್ಬೇಡ ಎಡ ಆಯಿತಾ ಅಂತ ಹೇಳಿದಾಗ ಆ ಭೂಮಿ ಹೇಳ್ತಾಳೆ, ಸರಿ ಸಾಹೇಬ್ರೆ ಅಂತ ಹೇಳಿ ಇಬ್ಬರು ಕೂಡ ಕೆಳಗಡೆ ಬರ್ತಾರೆ. ಎಲ್ಲರೂ ದೇವರಿಗೆ ಕೈ ಮುಕ್ಕೊಂಡು ನಿಂತ್ಕೊಂಡಿರ್ಬೇಕಾದ್ರೆ ಪುರೋಹಿತರು ಬರ್ತಾರೆ. ಪುರೋಹಿತರು ಬಂದು ಮಂತ್ರನೆಲ್ಲ ಹೇಳಿ ಪೂಜೆನ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಈ ಮನೆ ಸೊಸೆ ಯಾರು, ಮನೆ ಸೊಸೆ ಬಂದು ದೀಪನ ಹಚ್ಚಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಬಾ ಭೂಮಿ ದೀಪನ ಹಚ್ಚು ಅಂತ ಹೇಳಿದಾಗ ಭೂಮಿ ಸ್ವಲ್ಪ ಹೊತ್ತು ಸೈಲೆಂಟ್ ಆಗ್ತಾಳೆ. ಆವಾಗ ಅಜಿತ್ ಕೂಡ ಹೋಗು ಭೂಮಿ ದೀಪನ ಹಚ್ಚು, ಅಮ್ಮನೇ ಹೇಳ್ತಿದ್ದಾರಲ್ಲ ಅಂತ ಹೇಳಿದಾಗ ಭೂಮಿ ಬರಬೇಕು ಅಂತ ಹೇಳಿ ಒಂದು ಹೆಜ್ಜೆನ ಎತ್ತುವಷ್ಟರಲ್ಲಿ ಅಜ್ಜಿ ಜೋರಾಗಿ ಕೂಗಿ, ನಿಂತ್ಕೊ ಅಲ್ಲಿ, ನೀನು ಯಾಕೆ ಇಲ್ಲಿಗೆ ಬರ್ತಿದ್ದೀಯಾ, ನಿನಗೆ ಆವತ್ತೇ ಹೇಳಿದೆ ನಾನು, ಅಡುಗೆ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾಳೆ, ಅಲ್ಲಿ ನೀನು ಹೋಗಲೇಬಾರ್ದು ಅಂತ ಹೇಳಿ ಆವತ್ತೇ ಹೇಳಿದ್ದೀನಿ. ಅಡುಗೆ ಮನೆಗೆ ಹೋಗಬಾರ್ದು ಅಂತ ಹೇಳಿದ ಮೇಲೆ ದೇವ್ರ ಮನೆಗೆ ಹೇಗೆ ಬಂದೆ ನೀನು, ದೇವ್ರ ಮನೆಗೆ ಬಂದು ದೇವರಿಗೆ ಪೂಜೆ ಹಚ್ಚಲಿಕ್ಕೆ ನಾನು ಹೇಗೆ ಬಿಡ್ತೀನಿ ಅಂತ ಹೇಳಿ ನೀನು ಅಂದ್ಕೊಂಡೆ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬರುತ್ತೆ. ಆವಾಗ ಸಂಗೀತ ಹೇಳ್ತಾಳೆ, ಏನಮ್ಮ ದೇವ್ರ ಮುಂದೆನೂ ಈ ರೀತಿ ಎಲ್ಲ ಮಾತಾಡ್ತಿದ್ದೀಯಲ್ಲ, ಇದು ಸರಿನಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಅಜ್ಜಿ ಯಾಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದೀರಾ? ಅವಳು ಈ ಮನೆ ಸೊಸೆ, ನಾನು ತಾಳಿ ಕಟ್ಟಿ ಕರ್ಕೊಂಡು ಬಂದಿರುವ ನನ್ನ ಹೆಂಡತಿ, ನಾ ಈ ಮನೆ ಮಗನ ಹೆಂಡತಿ ಅಂತ ಹೇಳಿದಾಗ ಭೂಮಿ ಅಜ್ಜಿ ಹೇಳ್ತಾರೆ, ಈ ಮನೆ ಮಗನ ಹೆಂಡತಿ ಮಾತ್ರ ಆಗಿಲ್ಲ ಅವಳು ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬಂದು ಅಜ್ಜಿ ಅಂತ ಹೇಳಿ ಜೋರಾಗಿ ಕಿರ್ಚ್ತಾನೆ. ಆವಾಗ ಅಜ್ಜಿ ಹೇಳ್ತಾರೆ, ಯಾಕೋ ಅಷ್ಟೊಂದು ಗಟ್ಟಿಯಾಗಿ ಕಿರ್ಚ್ತಾ ಇದ್ದೀಯಾ, ನಾನು ಹೇಳೋದ್ರಲ್ಲಿ ಏನು ತಪ್ಪಿದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏನು ತಪ್ಪಿದೆ ಅಂತ ಬೇರೆ ಕೇಳ್ತಿದ್ದೀರಾ, ನೀವು ಏನು ಸರಿ ಮಾತಾಡಿದ್ದೀರಾ ಅಂತ ಹೇಳಿ ಇವಾಗ ಏನು ತಪ್ಪು ಮಾತಾಡಿದೆ ಅಂತ ಕೇಳ್ತಿದ್ದೀರಲ್ಲ. ಇವತ್ತು ಏನು ಯುಗಾದಿ ಹಬ್ಬ, ಯುಗಾದಿ ಹಬ್ಬದ ದಿನ ಮನಸ್ಸನ್ನು ಹಗುರ ಮಾಡ್ಕೊಳ್ಬೇಕು, ಸಮಾಧಾನ ಪಡ್ಕೊಳ್ಬೇಕು ಅಂತ ತಾನೇ ಪೂಜೆ ಮಾಡ್ತಾ ಇರೋದು. ಅಂಥದ್ರಲ್ಲಿ ಮನೆ ಹಿರಿಯವರ ಇದ್ಕೊಂಡು ನೀವೇ ಮನೆ ಸೊಸೆಗೆ ಈ ರೀತಿಯಾಗಿ ಹೇಳ್ತಿದ್ದೀರಲ್ಲ, ಇದು ಸರಿನಾ? ಇನ್ನೊಂದು ಸಲ ನನ್ನ ಹೆಂಡತಿ ಬಗ್ಗೆ ಈ ರೀತಿಯಾಗಿ ಮಾತಾಡಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ಆವತ್ತು ಅಂಜನಾಗೆ ನಾನು ಹೇಳಿದ್ನಲ್ಲ, ಯಾವ ರೀತಿಯಾಗಿ ಹೇಳಿದ್ದೆ ಅಂತ ಹೇಳಿ ಸ್ವಲ್ಪ ನೆನ್ಪು ಮಾಡ್ಕೊಳ್ಳಿ. ಅವತ್ತು ಅಂಜನಾಗೆ ಹೇಳಿದ ಹಾಗೆ ನಿಮಗೂ ಕೂಡ ಇವತ್ತು ನಾನು ಹೇಳಬೇಕಾಗುತ್ತೆ ಅಂತ ಹೇಳಿದಾಗ ದೇವೇನಿ ಹೇಳ್ತಾಳೆ, ಏನು ಕಂದ ಇದು, ಮನೆ ಹಿರಿಯವರು ಅಜ್ಜಿ ಅಲ್ವಾ, ಅಜ್ಜಿಗೆ ನೀನು ಇಷ್ಟು ಜನರ ಮುಂದೆ ಎದುರಾಗಿ ಮಾತಾಡ್ತಿದ್ದೀಯಲ್ಲ, ಇದು ಸರಿನಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಓ ಅಜ್ಜಿ ಮಾತಾಡಿದರೆ ಸರಿ, ನಾನು ಮಾತಾಡಿದರೆ ತಪ್ಪ? ಇಷ್ಟು ಜನರ ಮುಂದೆ ಅಜ್ಜಿ ನನ್ನ ಹೆಂಡತಿಗೆ ಬೈದರೆ ಪರವಾಗಿಲ್ಲ, ಅದು ತಪ್ಪಲ್ಲ, ಆದರೆ ಅಜ್ಜಿಗೆ ನಾನು ಒಂದು ಮಾತು ಕೇಳಿದರೆ ಮಾತ್ರ ಅದು ತಪ್ಪಲ್ವಾ? ಮನೆಯ ಹಿರಿಯರು ಆಡುವ ಮಾತಾ ಇದು ಅಂತ ಹೇಳಿ ಅಜಿತ್ ಅಲ್ಲಿಂದ ಭೂಮಿನ ಕರ್ಕೊಂಡು ಹೊರಡಬೇಕು ಅಂತ ಅಂದ್ಕೊಳ್ತಾನೆ. ಆವಾಗ ಸಂಗೀತ ಅಜಿತ್ನ ಕರೆದು, ಪ್ಲೀಸ್ ಅಜಿತ್, ಇವತ್ತು ಒಂದೇ ಸ್ವಲ್ಪ ಅವ್ರು ಏನೇ ಹೇಳಿದ್ರು ಕೇಳ್ಕೊಂಡಿರೋ ಪ್ಲೀಸ್ ನನಗೋಸ್ಕರ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಸಂಗೀತ ನೀನು ಈ ಮನೆ ಮಗಳು, ನಿನಗೆ ಜಾಸ್ತಿ ಅಧಿಕಾರ ಇರೋದು, ನೀನೇ ಈ ಮನೆ ದೀಪನ ಹಚ್ಚು ಅಂತ ಹೇಳಿ, ಪುರೋಹಿತರೆ ನಿಮ್ಮ ಮಾತನ್ನು ಮೀರಿದ್ದಕ್ಕಾಗಿ ದಯವಿಟ್ಟು ನನ್ನ ಕ್ಷಮಿಸಿ, ಈ ಮನೆಯಲ್ಲಿ ಸಣ್ಣ ಪುಟ್ಟ ಗೊಂದಲಗಳಿವೆ, ಅದಕ್ಕೋಸ್ಕರ ಈ ದೀಪನ ನಮ್ಮ ಮನೆ ಮಗಳೇ ಹಚ್ಚುತ್ತಾಳೆ ಅಂತ ಹೇಳಿ ಹೇಳಿದಾಗ ಪುರೋಹಿತರು ಸರಿ ಅಂತ ಹೇಳ್ತಾರೆ. ನಂತರ ಸಂಗೀತನೇ ಬಂದು ದೀಪನ ಹಚ್ಚಿ ಆರತಿನೂ ಸಹ ಮಾಡ್ತಾಳೆ. ನಂತರ ಪೂಜೆ ಮಾಡಿ ಆದಮೇಲೆ ದೇವರಿಗೆ ಎಲ್ಲರೂ ಕೂಡ ನಮಸ್ಕಾರ ಮಾಡಿ ಪುರೋಹಿತರ ಕಾಲಿಗೆ ಬಿದ್ದು ಆಶೀರ್ವಾದನ ತಗೊಳ್ತಾರೆ. ಆವಾಗ ಅಶ್ವಿನಿ ಹತ್ರ ದೇವಯಾನಿ ನೀನು ಹೋಗು ಆಶೀರ್ವಾದ ತಗೋ ಅಂತ ಹೇಳಿ ಹೇಳಿದಾಗ ಅಶ್ವಿನಿ ಸರಿ ಅಮ್ಮ ಅಂತ ಹೇಳಿ ಪುರೋಹಿತರ ಕಾಲಿಗೆ ಬಿದ್ದು ಆಶೀರ್ವಾದ ಮಾಡಿ ಕೇಳ್ಕೊಳ್ತಾಳೆ. ಪುರೋಹಿತರೆ, ನಾನೊಬ್ಳು ಅನಾಥೆ, ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ದೀನೋ ಗೊತ್ತಿಲ್ಲ, ಆದರೆ ಈ ಜನ್ಮದಲ್ಲಿ ನನಗೆ ಬಂಧು ಬಳಗ ಯಾರೂ ಇಲ್ಲ, ಅನಾಥೆಯಾಗಿ ಬೆಳೆದಿದ್ದೇನೆ. ಆದಷ್ಟು ಬೇಗ ಇಂಥ ಕೂಡು ಕುಟುಂಬ ನನಗೆ ಸಿಗಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ಅಂತ ಹೇಳಿ ಕಾಲಿಗೆ ನಮಸ್ಕಾರ ಮಾಡ್ತಾಳೆ. ನಂತರ ಅಜ್ಜಿ ಕೇಳ್ತಾರೆ, ಏನಮ್ಮ ನೀನು ಆವತ್ತು ನಿನಗೆ ಫ್ಯಾಮಿಲಿ ಇದೆ ಅಂತ ಹೇಳಿದೆ ಅಲ್ವಾ, ಆದರೆ ಇವತ್ತು ನಾನು ಅನಾಥೆ ಅಂತ ಹೇಳ್ತಿದ್ದೀಯಲ್ಲ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಅವತ್ತು ನಾನು ನಿಮ್ಮ ಎದುರಿಗೆ ಸುಳ್ಳು ಹೇಳಿದ್ದು ಅಜ್ಜಿ, ಆದರೆ ನನಗೆ ನಿಜವಾಗ್ಲೂ ಯಾರೂ ಇಲ್ಲ, ನಾನು ಬೆಳೆದಿದ್ದು ಆಶ್ರಮದಲ್ಲಿ, ಅಲ್ಲಿ ನನ್ನನ್ನು ಸಾಕಿ ಬೆಳೆಸಿದವರೇ ನನಗೆ ಅಜ್ಜ ಅಜ್ಜಿ ಜೊತೆಯಲ್ಲಿ ಬೆಳೆದವರೇ ಅಪ್ಪ ಅಮ್ಮ ಆಗಿ ಸಣ್ಣ ಮಕ್ಕಳಲ್ಲಿ ಸಣ್ಣವರು ಅಕ್ಕಂದ್ರೆಲ್ಲ ಇದ್ರಲ್ಲ ಅವರೇ ನನ್ನ ಅಕ್ಕ ತಂಗಿಯರು, ಅದೇ ನೆನೆಸ್ಕೊಂಡು ನಿಮಗೆ ಹಾಗೆ ಹೇಳಿದ್ದೆ ನಾನು ಅಷ್ಟೇ ಅಂತ ಹೇಳಿದಾಗ ಎಲ್ಲರಿಗೂ ತುಂಬಾ ಶಾಕ್ ಆಗುತ್ತೆ. ನಂತರ ಪುರೋಹಿತರು ಭೂಮಿ ಹತ್ರ ಬಂದು ಹೇಳ್ತಾರೆ, ನೀನೇನು ಯೋಚನೆ ಮಾಡಬೇಡ, ನಿನಗೆ ಅಂಟಿದ ಕಳಂಕ ದೂರ ಆಗೇ ಆಗುತ್ತೆ. ಹಾಗೆ ಕರ್ಪೂರ ಹೇಗೆ ಬೆಂಕಿಯಾಗಿ ಬೆಳಗ್ಗೆ ಅದು ಬೂದಿಯಾಗುತ್ತೋ, ನಿನ್ನ ಮೈಗೆ ಅಂಟ್ಕೊಂಡಿರುವ ಬೂದಿಯಾಗಿ ನಿನಗೆ ಒಳ್ಳೆ ದಿನಗಳು ಆದಷ್ಟು ಬೇಗ ಬರಲಿದೆ. ಹಾಗೆ ನೀನು ಈ ಮನೆಯನ್ನು ಬೆಳಗ್ತೀಯ ಅಂತ ಹೇಳಿದಾಗ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ನಂತರ ಅಜಿತ್ ಅಪ್ಪ ಅಪ್ಪು ಜೊತೆ ಫೋನಲ್ಲೇ ಮಾತಾಡ್ತಿರ್ಬೇಕಾದ್ರೆ ಅಶ್ವಿನಿ ಅಲ್ಲಿಗೆ ಬಂದು ಈ ಜನನ ಹೇಗಾದರೂ ಮಾಡಿ ನಾನಿವತ್ತು ಮನಸ್ವಿನಿ ಅಂತ ಹೇಳಿ ನಂಬಿಸಲೇಬೇಕು ಅಂತ ಹೇಳಿ ಕೈಯಲ್ಲಿ ಫಸ್ಟ್ ಏಡ್ ಬಾಕ್ಸನ್ನು ತಗೊಂಡು ಬಂದು ಅಜಿತ್ ಅಪ್ಪನ ಹತ್ರ ಬಂದು ಹಾಗೆ ಬೀಳಿಸ್ತಾಳೆ. ಬರುವಾಗಲೇ ಕೂದಲನ್ನು ಸರಿದಿಟ್ಕೊಂಡು ಮಚ್ಚೆ ತೋರುವ ಹಾಗೆ ಮಾಡ್ಕೊಂಡು ಬಂದು ಕೆಳಗಡೆ ಬಿದ್ದಾಗ ಅಜಿತ್ ಅಪ್ಪ ಒಂದು ನಿಮಿಷ ಅಪ್ಪು ನಾನು ಆಮೇಲೆ ಮಾಡ್ತೀನಿ ಅಂತ ಹೇಳಿ ಭೂಮಿನ ಅಶ್ವಿನಿನ ಎತ್ತಬೇಕು ಅಂತ ಹೋಗ್ತಾನೆ. ಆವಾಗ ಅಶ್ವಿನಿ ಹೇಳ್ತಾಳೆ, ಪರವಾಗಿಲ್ಲ ಸರ್, ನಾನೇ ಎತ್ಕೊಳ್ತೀನಿ ಅಂತ ಹೇಳಿ ಮತ್ತೆ ಕೂದಲನ್ನು ಸರಿ ಮಾಡಿಕೊಂಡು ಮಚ್ಚೆ ತೋರುವ ಹಾಗೆ ಮಾಡ್ತಾಳೆ. ಆವಾಗ ಅಜಿತ್ ಅಪ್ಪನಿಗೆ ಅಶ್ವಿನಿಯ ಕತ್ತಿನ ಮೇಲಿರುವ ಮಚ್ಚೆಯನ್ನು ನೋಡಿ ತುಂಬಾ ಶಾಕಾಗಿ, ಅರೆ ಈ ಮಚ್ಚೆ ನಮ್ಮ ಮನಸ್ವಿನಿ ಕತ್ತಿನ ಮೇಲೂ ಇದೆ ಅಲ್ವಾ, ಒಂದು ವೇಳೆ ಅಶ್ವಿನಿನೇ ಮನಸ್ವಿನಿ ಆಗಿರ್ಬೋದಾ ಅಂತ ಯೋಚನೆ ಮಾಡಿ, ಛೇ ಛೇ ಹಾಗಾಗಲಿಕ್ಕೆ ಸಾಧ್ಯ ಇರದೇ ಇರ್ಬೋದು, ಯಾಕೆಂದರೆ ಮಚ್ಚೆ ಅವಳ ಮನಸ್ವಿನಿ ಒಬ್ಬರಿಗೆ ಇರಬೇಕು ಅಂತ ಹೇಳಿ ಏನಿಲ್ಲ ಅಲ್ವಾ, ಒಂದು ವೇಳೆ ಅಶ್ವಿನಿಗೂ ಅದು ಬೈ ಬರ್ತಾಗಿದ್ರೆ ಅಲ್ವಾ ಅಂತ ಹೇಳಿ ಮತ್ತೆ ಸಮಾಧಾನ ಮಾಡ್ಕೊಳ್ತಾನೆ. ಈ ಕಡೆ ಎಲ್ಲರೂ ಕೂಡ ಹಾಲ್ನಲ್ಲಿ ಇರಬೇಕಾದ್ರೆ ಅಜಿತ್ ಭೂಮಿಗೆ ಅಂತ ಹೇಳಿ ಕಾಲ್ಗೆಜ್ಜೆನ ತಂದು ಭೂಮಿಗೆ ಹಾಕ್ತಾ ಹೇಳ್ತಾನೆ, ಇದು ಬರೀ ಕಾಲ್ಗೆಜ್ಜೆ ಅಂತ ಅಂದ್ಕೊಳ್ಬೇಡ, ನಾನು ಕೊಟ್ಟ ಖಾಲಿ ಗಿಫ್ಟ್ ಅಂತ ಹೇಳಿ ಅಂದ್ಕೊಳ್ಬೇಡ, ನೀನು ಎಷ್ಟೇ ಕಷ್ಟದಲ್ಲಿದ್ದರೂ ಎಷ್ಟೇ ಸುಖವಾಗಿದ್ದರೂ ಸಹಿತ ಎಲ್ಲ ಸಮಯದಲ್ಲೂ ಸದಾ ನಾನು ನಿನ್ನ ಜೊತೆಯಲ್ಲೇ ಇದ್ದೇನೆ, ಹಾಗೆ ಪ್ರತಿ ಹೆಜ್ಜೆಯಲ್ಲೂ ನಾನು ನಿನ್ನ ಜೊತೆ ಇದ್ದೇನೆ ಅಂತ ಹೇಳಿ ನೆನಪು ಮಾಡೋದಕ್ಕೋಸ್ಕರ ಈ ಕಾಲ್ಗೆಜ್ಜೆಯನ್ನು ನಾನು ನಿನಗೆ ಗಿಫ್ಟಾಗಿ ಕೊಟ್ಟಿರುವುದು. ಪ್ರತಿ ಹೆಜ್ಜೆಯನ್ನು ನೀನು ಇಟ್ಟಾಗಲೂ ಸಹಿತ ಇದು ಅಜಿತನ ಹೆಜ್ಜೆ, ಅಜಿತ್ ನನ್ನ ಜೊತೆಯಲ್ಲಿದ್ದಾನೆ, ನನ್ನ ಗಂಡ ನನ್ನ ಜೊತೆಯಲ್ಲಿದ್ದಾನೆ ಅಂತ ಹೇಳಿ ನೀನು ನೆನಪು ಮಾಡ್ಕೋ ಆಯಿತಾ ಅಂತ ಹೇಳಿ ಭೂಮಿಗೆ ಹೇಳಿ ಮತ್ತೆ ಅಜಿತ್ ಹೇಳ್ತಾನೆ, ಇವತ್ತು ಹಬ್ಬದ ದಿನ ನಾನು ನಿನಗೆ ಮಾತು ಕೊಡ್ತಾ ಇದ್ದೀನಿ, ನಾಳೆ ಸಂಜೆ ಆಗೋದ್ರ ಒಳಗಡೆ ನೀನು ಸೀತೆ ಎಷ್ಟೇ ಪವಿತ್ರ ಅಂತ ಹೇಳಿ ನಾನು ಎಲ್ಲರೆದುರುಗಡೆ ಪ್ರೂವ್ ಮಾಡ್ತೀನಿ. ಯಾರೆಲ್ಲ ನಿನಗೆ ಅವಮಾನ ಮಾಡಿದ್ದಾರೋ, ಯಾರನ್ನು ನಿನ್ನನ್ನು ನೋಡಿ ನಕ್ಕಿದ್ದಾರೋ ಅವರೆಲ್ಲರಿಗೆ ಸರಿಯಾಗಿ ಉತ್ತರ ಕೊಡುವ ಟೈಮ್ ನಾಳೆ ಸಂಜೆ ಆಗೋದ್ರೊಳಗೆ ನಿನಗೆ ಕೊಡ್ತೀನಿ ನಾನು ಅಂತ ಹೇಳಿದಾಗ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ಸಂಗೀತ ಹೇಳ್ತಾಳೆ, ಅಜಿತ್ ಇದೊಂದು ಕೆಲಸ ನೀನು ಆದಷ್ಟು ಬೇಗ ಮಾಡೋ ಕಂದ ಅಂತ ಹೇಳಿ ಅಜಿತ್ಗೆ ಸಂಗೀತ ಹೇಳ್ತಾಳೆ. ಆವಾಗ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.